ಕೇಳುವವರ ಮುಂದೆ ಹೇಳುವವರು ದಡ್ಡರು. ಗಾದೆ ಮಾತಿನ ವಿಸ್ತರಣೆ. ಕೇಳುವವರ ಮುಂದೆ ಹೇಳುವವರು ದಡ್ಡರು ಎಂಬುದು ಕನ್ನಡದ ಜನಪ್ರಿಯ ಗಾದೆ ಮಾತು. ಇದರರ್ಥ ತಿಳಿದುಕೊಳ್ಳುವ, ಕಲಿಯುವ ಆಸಕ್ತಿ ಇಲ್ಲದವರ ಮುಂದೆ ಜ್ಞಾನವನ್ನು ಹಂಚಿಕೊಳ್ಳಲು ಪ್ರಯತ್ನಿಸುವುದು ಅಥವಾ ಬುದ್ಧಿ ಹೇಳಲು ಹೋಗುವುದು ನಿಷ್ಪ್ರಯೋಜಕ. ಅಂತಹ ಪ್ರಯತ್ನವನ್ನು ಮಾಡುವವರು ಸ್ವತಃ ದಡ್ಡರಂತೆ ಕಾಣುತ್ತಾರೆ ಅಥವಾ ಅವರ ಪ್ರಯತ್ನವು ವ್ಯರ್ಥವಾಗುತ್ತದೆ ಎಂಬುದಾಗಿದೆ. ಈ ಗಾದೆ ಮಾತಿನ ಹಿಂದಿನ ಆಳವಾದ ಅರ್ಥಗಳನ್ನು ನಾವು ಹೀಗೆ ವಿವರಿಸಬಹುದು. ಜ್ಞಾನದ ಮೌಲ್ಯ: ಜ್ಞಾನ ಅಥವಾ ಮಾಹಿತಿಯು ಅದನ್ನು ಗ್ರಹಿಸುವ, ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯ ಮತ್ತು ಆಸಕ್ತಿ ಇರುವವರಿಗೆ ಮಾತ್ರ ಉಪಯುಕ್ತ. ಆಸಕ್ತಿಯಿಲ್ಲದವರ ಮುಂದೆ ಎಷ್ಟೇ ಉತ್ತಮ ವಿಷಯವನ್ನು ಹೇಳಿದರೂ ಅದು ಅವರ ಮನಸ್ಸಿಗೆ ತಲುಪುವುದಿಲ್ಲ. ಕಾಲ ಮತ್ತು ಶಕ್ತಿಯ ಅಪವ್ಯಯ. ಕೇಳಲು ಸಿದ್ಧವಿಲ್ಲದವರೊಂದಿಗೆ ಸಂಭಾಷಣೆ ನಡೆಸುವುದು ಅಥವಾ ಅವರಿಗೆ ಬುದ್ಧಿವಾದ ಹೇಳಲು ಪ್ರಯತ್ನಿಸುವುದು ಸಮಯ ಮತ್ತು ಶಕ್ತಿಯ ವ್ಯರ್ಥ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಮತ್ತು ಶಕ್ತಿಯನ್ನು ಅಂತಹ ನಿಷ್ಪ್ರಯೋಜಕ ಪ್ರಯತ್ನಗಳಲ್ಲಿ ಕಳೆಯಬಾರದು. ಗ್ರಾಹಕತ್ವದ ಕೊರತೆ. ಕೆಲವು ವ್ಯಕ್ತಿಗಳು ತಮ್ಮ ಮನಸ್ಸನ್ನು ಹೊಸ ಆಲೋಚನೆಗಳಿಗೆ ಅಥವಾ ಜ್ಞಾನಕ್ಕೆ ತೆರೆದುಕೊಳ್ಳಲು ಸಿದ್ಧರಿರುವುದಿಲ್ಲ. ಅವರು ತಮ್ಮದೇ ಆದ ನಂಬಿಕೆಗಳು ಮತ್ತು ಪೂರ್ವಗ್ರಹಗಳಿಂದ ಆವೃತರಾಗಿರುತ್ತಾರೆ. ಅಂತಹವರ ಮುಂದೆ ಯಾವುದೇ ವಿಷಯವನ್ನು ಹೇಳಿದರೂ ಅದನ್ನು ಸ್ವೀಕರಿಸಲು ಅವರು ಸಿದ್ಧರಿರುವುದಿಲ್ಲ. ವ್ಯಕ್ತಿತ್ವದ ಗುರುತಿಸುವಿಕೆ. ಬುದ್ಧಿವಂತರು ಯಾವಾಗಲೂ ಯಾರಿಗೆ ಏನು ಹೇಳಬೇಕು, ಯಾವಾಗ ಹೇಳಬೇಕು ಮತ್ತು ಹೇಗೆ ಹೇಳಬೇಕು ಎಂಬುದನ್ನು ತಿಳಿದಿರುತ್ತಾರೆ. ಅವರು ತಮ್ಮ ಮಾತುಗಳ ಮೌಲ್ಯವನ್ನು ಅರ್ಥಮಾಡಿಕೊಳ್ಳದವರೊಂದಿಗೆ ವ್ಯರ್ಥವಾಗಿ ಮಾತನಾಡಲು ಹೋಗುವುದಿಲ್ಲ. ಬದಲಾಗಿ ಸೂಕ್ತ ವ್ಯಕ್ತಿ ಮತ್ತು ಸಂದರ್ಭಕ್ಕಾಗಿ ಕಾಯುತ್ತಾರೆ. ತಾಳ್ಮೆ ಮತ್ತು ವಿವೇಚನೆ. ಈ ಗಾದೆ ಮಾತು ವ್ಯಕ್ತಿಯು ತಾಳ್ಮೆ ಮತ್ತು ವಿವೇಚನೆಯನ್ನು ರೂಢಿಸಿಕೊಳ್ಳಬೇಕು ಎಂಬುದನ್ನು ಸೂಚಿಸುತ್ತದೆ. ಪ್ರತಿಯೊಬ್ಬರಿಗೂ ಎಲ್ಲವನ್ನೂ ಹೇಳುವ ಅವಶ್ಯಕತೆಯಿಲ್ಲ. ಕೆಲವೊಮ್ಮೆ ಮೌನವಾಗಿರುವುದು ಅಥವಾ ಸೂಕ್ತ ಸಂದರ್ಭಕ್ಕಾಗಿ ಕಾಯುವುದು ಹೆಚ್ಚು ಜಾಣತನದ ಕೆಲಸ. ಸಾರಾಂಶದಲ್ಲಿ, ಕೇಳುವವರ ಮುಂದೆ ಹೇಳುವವರು ದಡ್ಡರು ಎಂಬುದು ನಮ್ಮ ಮಾತುಗಳ ಮೌಲ್ಯವನ್ನು ಮತ್ತು ಸಮಯದ ಮಹತ್ವವನ್ನು ಎತ್ತಿಹಿಡಿಯುತ್ತದೆ. ನಾವು ಜ್ಞಾನವನ್ನು ಹಂಚಿಕೊಳ್ಳುವಾಗ ಕೇಳುಗರ ಆಸಕ್ತಿ ಮತ್ತು ಗ್ರಹಣಶಕ್ತಿಯನ್ನು ಅರಿಯಬೇಕು. ಇಲ್ಲದಿದ್ದರೆ ನಮ್ಮ ಪ್ರಯತ್ನವು ವ್ಯರ್ಥವಾಗುತ್ತದೆ ಮತ್ತು ನಾವೇ ದಡ್ಡರಂತೆ ಕಾಣುವ ಸಾಧ್ಯತೆ ಇರುತ್ತದೆ.